ಶುಭೋದಯ ಶುಭೋದಯ ಶುಭೋದಯ. ರೆಡಿನಾ ಎಕ್ಸ್ಪ್ಲೋರ್ ಮಾಡಕ್ಕೆ? Japan ನೋಡಕ್ ರೆಡಿನಾ? ಕಿಯೋಟೋ ಸಿಟಿನ ಎಕ್ಸ್ಪ್ಲೋರ್ ಮಾಡಕ್ ರೆಡಿನಾ? Let's explore Kyoto.
سلامات سلامات سلام سلامات سلامات سلامات.
Flying passport tours ಕಡೆಯಿಂದ ನೆಕ್ಸ್ಟ್ ಯಾವ ಟ್ರಿಪ್ಗೆ ಕರ್ಕೊಂಡು ಹೋಗ್ತೀವಿ ಅಂತ ಕೇಳ್ತಾ ಇದ್ರಿ ಅಲ್ವಾ? ಇದೇ ನವೆಂಬರ್ ಇಪ್ಪತ್ತೈದನೇ ತಾರೀಕು ನಾವು ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ವಿಯೆಟ್ನಾಂಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಯಾವ್ಯಾವ ಪ್ಲೇಸು? ಹನಾಯ್, ಹ್ಯಾಲಾಂಗ್ ಬೇ, ಓಚಿಮನ್ ಮತ್ತೆ ಇನ್ನಷ್ಟು ಬ್ಯೂಟಿಫುಲ್ ಜಾಗಕ್ಕೆ ಕರ್ಕೊಂಡು ಹೋಗ್ತೀವಿ.
ಈ ಕೆಳಗಡೆ ಇರೋ ನಂಬರ್ಗೆ ಫೋನು ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಅವ್ರ ಜೊತೆ ಮಾತಾಡಿ. ವೀಸಾ ಎಷ್ಟಾಗುತ್ತೆ, ಫ್ಲೈಟ್ಸ್ ಎಷ್ಟಾಗುತ್ತೆ, ಐಟರ್ನರಿ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ನಿಮ್ಮ ಸ್ಲಾಟ್ಸ್ನ ಬೇಗ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ನವೆಂಬರ್ ಇಪ್ಪತ್ತೈದನೇ ತಾರೀಕು ವಿಯೆಟ್ನಾಮ್ಗೆ ಹೋಗೋಣ. Six nights seven day. Welcome to the famous Shogun Castle in Osaka. ಈ ಕ್ಯಾಸಲ್ ಏನು ಗೊತ್ತಾ, ಶೋಗನ್ ಅವರು ಕಟ್ಸಿರೋದು ಇದು ಅರಮನೆ. ಅವರು ಮುನ್ನೂರು ಜನ ಮದುವೆ ಆಗಿದ್ರಂತೆ ಆ ಕಿಂಗು. ಅದಕ್ಕೋಸ್ಕರ ಏನು ಸಕ್ಕದಾಗಿ ಕಟ್ಟಿಸ್ಕೊಂಡು ನೀರಿನ ಮಧ್ಯ ಬಿಟ್ಬಿಟ್ಟವ್ರು ನೋಡಿ ಕೋಟೆನ. ಬಿಸಿಲು ಬಿಸಿಲು ಬಿಸಿಲು, ಎಲ್ಲರೂ ನಡ್ಕೊಂಡು ಹೋಗೋರು ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರು ಅಲ್ಲೇ ಮೇಲ್ಗಡೆ ಹೋಯ್ತಾವ್ರೆ. ಬನ್ನಿ ಹೋಗೋಣ ನಾವು. ಓಹೋ, ಸಕ್ಕತ್ತಾಗಿದೆ ಚಿನ್ನು ಕ್ಯಾಸಲ್ಲು. ನಾನೇನೋ ಅನ್ಕೊಂಡಿದ್ದೆ.
ಸೇಮ್ ಕೊರಿಯನ್ ಸ್ಟೈಲ್ ತರ ಇದೆ ಅಲ್ವಾ ಜಾಪನೀಸ್ ಕೂಡ ತರ ಇದೆ.
ಸಾವಿರದ ಆರ್ನೂರನೇ ಇಸ್ವಿಲ್ ಕಟ್ಸಿರೋದು ಇದು ಶೋಗನ್ ಪ್ಯಾಲೇಸ್ ಅಂತ ಇದು. ಏನ್ ಗೊತ್ತಾ, ಬಿಸಿಲು ಮೂವತ್ತ ಎರಡು ಡಿಗ್ರಿ ಇದೆ. ಇದೆ ಒಸಾಕಾ ಕ್ಯಾಸಲ್. ಬನ್ನಿ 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 ಬನ್ನಿ. ಹಳೆ ಕಾಲದ ಕಲ್ಚರು ಟ್ರೆಡಿಷನ್ ಬಗ್ಗೆ ಎಲ್ಲ ತೋರ್ಸ್ಕೊಡ್ತಾರೆ ಡಿಸ್ಪ್ಲೇ. ಅವ್ರು ಹೆಂಗ್
ಸಮುರಾಯ್ ಸಮುರಾಯ್ ಫೈಟಿಂಗ್ ಶೋಗನ್ ಅವ್ರದ್ದು ಹೇಗೆ ವಾರ್ ಮಾಡ್ತಿದ್ರು ಅದೆಲ್ಲ ಡಿಸ್ಪ್ಲೇ ಇದೆ. ನಾಲ್ಕು ಫ್ಲೋರ್ ಇದೆ ಒಟ್ಟು. ಕ್ಯಾಸಲ್ ಅಂದ್ರೆ ಬರೀ ಕ್ಯಾಸಲ್ ಅಲ್ಲ, ಎಕ್ಸಿಬಿಷನ್ ಕೂಡ ಇದೆ ಅದರೊಳಗಡೆ.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರು ಶೋಗನ್ ಸ್ಟೈಲಲ್ಲಿ ಬಟ್ಟೆ ಹಾಕೊಂಡು ಫೋಟೋ ತೆಗೆಸ್ಕೊತಾವ್ರೆ. ಕ್ಯಾಸಲ್ ಇಂದ ಹೊರಗಡೆ ಬರ್ತಿದ್ದಂಗೆ ವ್ಯೂ ನೋಡಿ ಹೆಂಗಿದೆ.
ನೆಕ್ಸ್ಟ್ ಜಿಂಕೆಗಳನ್ನ ನೋಡಕ್ ಹೋಗೋಣ.
ಅದಕ್ಕೂ ಮುಂಚೆ ಊಟ.
ಊಟ ಇವತ್ತು ಜಾಪನೀಸ್ ಲಂಚ್. ಯಾಕಂದ್ರೆ ನಮಗೆ ಈ ಕಂಟ್ರಿಗೆ ಬಂದ್ಮೇಲೆ ಇಂಡಿಯನ್ ಫುಡ್ ತಿನ್ಬೇಕು ಮತ್ತೆ ಜಪಾನ್ ಫುಡ್ ಅವ್ರು ತಿನ್ಬೇಕಲ್ವಾ, ಸೊ ಅದಕ್ಕೆ ಜಾಪನೀಸ್ ಲಂಚ್ಗೆ ಹೋಗ್ತಾ ಇದೀವಿ ನಾವಿವತ್ತು.
ಜಪಾನಲ್ಲಿ ಈ ತರ ತುಂಬಾ ಕಾಲ್ಗೇಟ್ ಆದವ್ರಿಗೆ, ಯಾಕಂದ್ರೆ ಜಪಾನೀಸಲ್ಲಿ ತುಂಬಾ ಜನ ವಯಸ್ಸಾದವ್ರು ಇರ್ತಾರಲ್ಲ, ಈ ತರ ಟೆಕ್ನಾಲಜಿ ನೋಡಿ.
ಸ್ವೀಟ್ ಇದೆ, ಸೂಪ್ ಇದೆ, ಅನ್ನ ಇದೆ, ತರಕಾರಿ ಇದೆ. ಅದಕ್ಕೂ ಹೆಲ್ತಿ ಆಗಿರೋಕೆ ಇನ್ನೇನ್ ಬೇಕು? ಇದನ್ನ ತಿಂದ್ರೆ ನೂರು ವರ್ಷ ಬದುಕ್ತೀವಿ. ಓ, ಹೆಂಗಿದೆ?
ತುಪ್ಪ ತುಪ್ಪ ಇದ್ದಂಗಿದೆ,
ತುಪ್ಪನ? ತುಪ್ಪ ತರ ಇದೆಯಾ? ಎಲ್ಲರೂ ಇದೆ ತಿನ್ಬೋದಾಗಿತ್ತು.
ಮೆತ್ತಗಿದೆ, ಮೆತ್ತಗಿದೆ, ಸಾಫ್ಟ್ ಆಗಿದೆ. ಇಡೀ ಜಪಾನಿನ ನನ್ನ ಫೇವ್ರೆಟ್ ಪ್ಲೇಸ್ ಬಂದ್ಬಿಟ್ಟು ನಾರಾ ಟೆಂಪಲ್. ಟೆಂಪಲ್ ಕೂಡ ಚೆನ್ನಾಗಿದೆ, ಆದ್ರೆ ಟೆಂಪಲ್ ಗಿಂತ ಟೆಂಪಲ್ ಇರುವ ಜಿಂಕೆಗಳು ಮಾತ್ರ ಹೈ ಕ್ಲಾಸ್ ಆಗಿದಾವೆ. ಸಖತ್ತು ನಾಟಿ ಜಿಂಕೆಗಳು.
ಏನೋ ಮಾಡ್ತಾ ಇದೀಯ ಅಲ್ಲಿ? ಏನು ಎಷ್ಟು ಕೊಡ್ಬೇಕು ತಿನ್ನಕ್ಕೆ ನಿನಗೆ? ಲೇ, ಎಲ್ಲೆಲ್ಲ ಬಿದ್ದು ಬಂದಿದ್ಯಲ್ಲೋ? ಹಾ, ಎಲ್ಲೋಗಿದ್ದೆ? ಎಲ್ಲಿ ನೋಡಿದೆ? ಹಾ, ಎಲ್ಗೋಗಿದ್ದ? ಆಕ್ಷನ್ ಬಂದ ತಕ್ಷಣ ಅಟ್ಯಾಕ್ ಮಾಡ್ಬಿಡ್ತದು.
ಫಸ್ಟ್ ಹಿಂಗ್ ಮಾಡ್ಬೇಕು, ಹಿಂಗೆ ಹಿಂಗೆ. ಓ
ಏಯ್, ಫಸ್ಟ್ ಬುದ್ಧ ಟೆಂಪಲ್ ನೋಡ್ಕೊಂಡ್ ಬರೋಣ. ಟೆಂಪಲ್ ನೋಡ್ಕೊಂಡ್ ಬಂದು ಜಿಂಕೆ ಜೊತೆ ಆಟ ಆಡೋಣ. ಬುದ್ಧನ ಜಿಂಕೆ.
ಮೆಸೆಂಜರ್
ಹಾ, ಇದು ನೋಡಿ, ಕಿತಾಪತಿ ಸಿಸೆ ಬರ ಇಲ್ಲಿ, ಬಾರ ಇಲ್ಲಿ, ಬಗ್ಗೋ.
ಕಾಲ್ ಎಲ್ಲಿದೆ?
ಟೆಂಪಲ್ ನೋಡ್ಚುನು, ಎಷ್ಟು ಸರಿ ನೋಡಿದ್ರು ಏನೋ ಒಂಥರ ಫೀಲಿಂಗ್ ಅಲ್ಲ ಇದು.
ಹಾ
Welcome to the most famous temple in Japan, ಬುದ್ಧನ ದೇವಸ್ಥಾನ. ಎಷ್ಟೋ ಫೈರ್ ಇನ್ಸಿಡೆಂಟ್ ಆಗಿದ್ರು ಹೊರಗಡೆ ಚಾವಣಿಗಳು ಅದು ಇದು ಹಾಳಾಗಿದೆ, ಬುದ್ಧಂಗೇನು ಆಗಿಲ್ಲ.
ಓ ಹೌದು,
ಮಳೆ ಬರೋ ಟೈಮ್ಗೂ ಈ ದೇವಸ್ಥಾನಕ್ಕೂ ಏನ್ ಸಕ್ಕದಾಗಿ ಕಾಣಿಸ್ತಾ ಇದೆ ಅಲ್ಲ ಆಶಾ, ಅಮೇಸಿಂಗ್.
ನಿಜವಾಗ್ಲೂ ಹೇಳಕ್ಕೆ ಇದಾಗ್ತಿಲ್ಲ. ಲಾಸ್ಟ್ ಟೈಮ್ ಬಂದ್ಕು ಈ ಟೈಮ್ ಬಂದ್ರೆ ಒಂಥರ ಏನೋ ಸ್ಪಿರಿಚುವಲ್ ಫೀಲಿಂಗ್ ಜೊತೆಗೆ ಕಿರಣ್ ಹೇಳ್ದಂಗೆ ವೆದರ್, ಆಮೇಲೆ ಎಲ್ಲ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರು ದೇವಸ್ಥಾನದ ಬಗ್ಗೆ ತಿಳ್ಕೊತಾ ಇದ್ದಾರೆ.
ಅತಿ ದೊಡ್ಡ ಬುದ್ಧ. ಹಿಂಗ್ ಹೋಗಿ ಹಿಂಗ್ ಹೊರಗಡೆ ಬಂದ್ರೆ ಗುಡ್ ಲಕ್ ಅಂತೆ. ಹೋಗ್ಬೋದು ಚಿನ್ನು, ದೊಡ್ಡೋರು ಹೋಗ್ಬೋದು. ಇದು gold. They have used three forty five K Gs of gold it seems.
ಇವಾಗ ನೆಕ್ಸ್ಟ್ ಬುದ್ಧನ್ ನೋಡ್ಕೊಂಡು ಬುದ್ಧನ ಮೆಸೆಂಜರ್ ಆಗಿರೋ ಜಿಂಕೆನ ಆಟಾಡ್ಸಕ್ ಹೋಗೋಣ. ಆಟ ನಾಟಿ ಜಿಂಕೆಗಳಿಗೆ ಸ್ವಲ್ಪ ಊಟ ಕೊಡೋಣ, ತೀಟೆ ಮಾಡಿದ್ರೆ ತೀಟೆ ಮಾಡಿಸ್ಕೊಂಡ್ ಬರೋಣ ಅದ್ರ ಕೈಲಿಂದ. ಅದೇ ರೌಡಿ ಅಲ್ಲೇ ಇದೆ.
ಎಷ್ಟು ಜಿಂಕೆಗಳು ನೋಡಿ.
ಕಚ್ಚಿ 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 ಸಯ್ಯನರ. ಇಲ್ಲಿ ಬನ್ನ, ಇಲ್ಲಿ ಬನ್ನ, ಇಲ್ಲಿ ಬಾ. ಚಿಕ್ಕ ಚಿಕ್ಕ ಪಾಪ ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಕಚ್ತಾ ಬಂತು ಬಂತು ಕಿರಣ. ಏನಂದ?
ನಿಲ್ಗೆಲ್ಲ ಕಟ್ ಹಾಕ್ಬಿಡ್ತೀವಿ ಗುರು, ಖಾಲಿ ಆಯ್ತು ಮನೆ. ನಿನ್ ಕೋರ್ದ್ರೆ ಕಟ್ ಮಾಡೋರು ಇದ್ರದ್ದು
ಪಾಪ ಕೊಡುದ ಬಿಟ್ಟು. ಏಯ್, ಪೇಪರ್ ತೋರ್ಸು.
ಪೇಪರ್ ಇದು.
ಪೇಪರ್ ತಿನ್ಬೇಡ, ತಿನ್ಬೇಡ, ಪೇಪರ್ ತಿನ್ಬೇಡ.
ಏಯ್ ಪೇಪರ್ ಎಡಿಬಲ್, ಪೇಪರ್ ಎಡಿಬಲ್ ಮಾಡಿದ್ದಾರೆ.
ಪೇಪರ್ ಕೊಡಕ್ಕೆ ಇಟ್ಕೋತೀನಿ. ಎಡಿ ಬಂದಿರ್ತಾರ. ಸಯನರ ಶಯನರ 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 ಶಯನರ.
ಸೆವೆನ್ ಡೇ ಆಫ್ ನಮ್ಮ ಜಪಾನ್ ಜರ್ನಿ. ಎಲ್ಲರೂ ನಾವಿವತ್ತು ಹಿರೋಶಿಮಾ ನೋಡಕ್ ಹೋಗ್ತಾ ಇದೀವಿ. ಜಪಾನ್ಗೆ ಬಂದ್ರೆ ಹಿರೋಶಿಮಾ ನೋಡ್ಲೇಬೇಕು. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಇವಾಗ ಹಿರೋಶಿಮಾ ಇಂದ ಬಂದು ಬಸ್ ಇಳಿತಾ ಇದಾರೆ. ಅಮೇಝಿಂಗ್ ಒಸಾಕಾ ಸಿಟಿಯಲ್ಲಿ ಇದೀವಿ ನಾವು. ನಮ್ಮ ಹೋಟೆಲ್ ಇಲ್ಲೇ ಇರೋದು. ಅಕ್ಕ ಪಕ್ಕ ನೋಡಿದ್ರೆ ಫುಲ್ಲು ಸ್ಕೈ ಸ್ಕ್ರೇಪರ್ಸ್ ಗುರು, ಹೆವಿ ಸ್ಕೈ ಸ್ಕ್ರೇಪರ್ಸ್.
ಇದೇ ನಮ್ಮ ಹೋಟೆಲ್.
ಹೆಂಗಿದೆ ನೋಡಿ. ಯಾವ್ದು ಹೋಟೆಲ್ ಇದಾ? ಇದೇ ನಮ್ಮ hotel. How was Hiroshima? History, bullet train experience. ಯಾವ ಸ್ಪೀಡಲ್ಲಿ ಹೋಗಿತ್ತು bullet train?
Two seventy five to eighty.
ಹೌದಾ? ಚೆಕ್ ಮಾಡಿದ್ರೆ ಸ್ಪೀಡು? Super super. Hiroshima ಹೇಗಿತ್ತು?
ತುಂಬಾ ಚೆನ್ನಾಗಿದೆ.
ಬಾಂಬ್ ಜಾಗ ನೋಡಿದ್ರಾ? ಹಿಸ್ಟ್ರಿ ಎಲ್ಲ ಗೊತ್ತಾಯ್ತಾ? ಸೂಪರ್. ನಮ್ಮ ಲಾಸ್ಟ್ ದಿನದ ಜಪಾನ್ ಟೂರ್ ಹೊರಡ್ತಾ ಇದೀವಿ ಒಸಾಕಾ ಸಿಟಿ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರದೆಲ್ಲ ಜೋಶ್ ಹೆಂಗಿದೆ ನೋಡೋಣ. ಸೊ ಜಪಾನ್ ಎಕ್ಸ್ಪ್ಲೋರ್ ಮಾಡಕ್ ರೆಡಿನಾ? ಲಾಸ್ಟ್ ದಿನ ಫಸ್ಟ್ ದಿನ ಜೋಶ್ ಇತ್ತಲ್ಲ, ಅದೇ ಜೋಶ್ ಇವತ್ತು ಇರ್ಬೇಕು. The famous street of ಒಸಾಕಾಗ್ ಬಂದಿದೀವಿ ನಾವು. ಎಲ್ಲ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಶಾಪಿಂಗ್ ಮಾಡ್ತಾ ಇದಾರೆ. ಎಲ್ಲ ಕಲರ್ಫುಲ್ ಲೈಟು, ತಿನ್ನೋದು ಏನೇನೋ ವಿಚಿತ್ರ ಗುರು ಈ ರೋಡಂತೂ. ನಮ್ಮವರೆಲ್ಲ ನೋಡ್ಕೊಂಡು ಏನು ಒಸಾಕ ಜಪಾನ್ ಹಿಂಗೈತಲ್ಲ ಅನ್ಕೊಂಡು ತಿರ್ಗಾಡ್ತಾವ್ರೆ. ಹೇಗಿದೆ ನೋಡಿ ಒಸಾಕ ಜಪಾನ್, ಕ್ರೇಜಿ ಕ್ರೇಜಿ. ಹಿಂಗ್ ಡಿಸ್ಪ್ಲೇ ಮಾಡ್ಬಿಟ್ಟಿರ್ತಾರೆ ಎಲ್ಲ ಕಡೆ. ಓ, ಇದು ಫುಲ್ ಸೂಶಿ ಅನ್ಸುತ್ತೆ. Let's go. ಓ, ಹೆಂಗ್ ನೋಡಿ ಡಿಸ್ಪ್ಲೇ ಬೋರ್ಡ್ಗಳು ನೋಡಿ ಹಿಂಗಿದೆ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಒಸಾಕಾದಲ್ಲಿ the famous KitKat ತಗೊಳಕ್ ಹೋಗ್ತಾ ಇದಾರೆ. ಯಾಕಂದ್ರೆ ಇಲ್ಲಿ ನಲವತ್ತು ರೀತಿ ಕಿಟ್ಕ್ಯಾಟ್ ಫ್ಲೇವರ್ ಇದೆಯಂತೆ ಈ ಅಂಗಡೀಲಿ. ಸೊ ಅದಕ್ಕೆ ಎಲ್ಲ ಏನಿದು ಜಪಾನ್ ಕಿಟ್ಕ್ಯಾಟ್ ಇಷ್ಟು ಫೇಮಸ್ಸು ಅಂತ ನೋಡಿ ತಗೊಳಕ್ ಹೋಗ್ತಾ ಇದಾರೆ. Let's go and see.
ಒಸಾಕಾ ಸಿಟಿಯಲ್ಲಿ ನಾವು ಈ ತರ ಡಿಸ್ಪ್ಲೇ ನೋಡ್ತಾ ಇದೀವಿ. ಆ ಡಿಸ್ಪ್ಲೇ ನಮ್ಮ ನಾವೇ ನೋಡ್ಕೊತಾ ಇದೀವಿ. ಏ ಅದು ಅಲ್ಲಿ ನೋಡ್ತಾ ಇದೀರಲ್ಲ, ಹಿಂಗೆ ತಿರುಗಿಸಿ ನೋಡಿ ಕೆಳಗಡೆ ನಾವೆಲ್ಲ ಇಲ್ಲಿದ್ದೀವಿ. <laughs> ನಾವು the famous bamboo forest ನೋಡಕ್ ಹೋಗ್ತಾ ಇದೀವಿ. ನಾವು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಫುಲ್ ಕತ್ಲಾಗ್ಬಿಟ್ಟಿತ್ತು, ಏನು ಕಾಣಿಸಿರ್ಲಿಲ್ಲ. ಆದ್ರೆ ಇವಾಗ ಬೆಳಿಗ್ಗೆ ಎದ್ದೆದ್ದಂಗೆ ಬ್ಯಾಂಬೂ ಫಾರೆಸ್ಟ್ ನೋಡಕ್ ಹೋಗ್ತಾ ಇದೀವಿ. ಎಂಟ್ರಾದ್ರಿ ಬ್ಯಾಂಬೂ ಫಾರೆಸ್ಟ್ಗೆ. ಏನ್ ಗೊತ್ತಾ ಇದ್ರದ್ದು ಮಜಾ? ಹೊರಗಡೆ ಟೆಂಪ್ರೇಚರ್ ಮೂವತ್ತೆರಡು ಡಿಗ್ರಿ, ಬ್ಯಾಂಬೂ ಫಾರೆಸ್ಟ್ ಒಳಗೆ ಬಂದ ತಕ್ಷಣ ಒಂದು ಇಪ್ಪತ್ತು ಇಪ್ಪತ್ತೈದು ಡಿಗ್ರಿ ಆದಂಗೆ ಆಗೋಯ್ತು. ಫುಲ್ ತಣ್ಣಗಾಗೋಯ್ತು ಗುರು. ಅಂದ್ರೆ ಮರ ಗಿಡ ಇದ್ರೆ ತಣ್ಣಗಿಟ್ಟಿರುತ್ತೆ ಇಡೀ ಭೂಮಿನ. ಸೊ ಮರ ಬೆಳೆಸಿ ಪ್ರಕೃತಿಯನ್ನು ಉಳಿಸಿ. ಬ್ಯಾಂಬೂಸ್ ಇವೆಲ್ಲ ಪ್ರೈವೇಟ್, ಗೌರ್ಮೆಂಟ್ ಓನ್ಡ್ ಅಲ್ಲ. ಚೆನ್ನಾಗಿದೆ ಗುರು. ಏನೇನೋ ಬರ್ದ್ಬಿಟ್ಟವ್ರೆ ಬ್ಯಾಂಬೂ ಮೇಲೆ. ಅದಕ್ಕೆ ಇವಾಗ ಫುಲ್ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ. ಮೊದಲು ಒಳಗೆ ಹೋಗ್ಬಿಡ್ತಾ ಇದ್ರು, ಇವಾಗ ಒಳಗೆ ಹೋಗ್ಬಿಡಲ್ಲ, ಇಲ್ಲಿಗೆ ಬ್ಲಾಕು. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಬ್ಯಾಂಬೂ ಫಾರೆಸ್ಟ್ ನೋಡ್ಕೊಂಡು ಎಂಜಾಯ್ ಮಾಡ್ತಾವ್ರೆ. ನಾವು ಹಂಗೆ ಹೋಗಿ ಇನ್ನೊಂದು ಸ್ವಲ್ಪ ಜನ ಎಲ್ಲೋಗವ್ರೆ ಅಂತ ಹುಡ್ಕೊಂಡು ನಾವು ನೆಕ್ಸ್ಟ್ ಅವ್ರನ್ನ ಬಸ್ಸಿಗೆ ಕರ್ಕೊಂಡು ಹೋಗ್ತೀವಿ. Uncle, how are you feeling Japan trip?
Very good.
You are enjoying everything?
Yeah, yeah, yeah.
Uncle
How are the Japan places and everything?
One of the best. Yeah.
ಆರಾಮಾಗಿ ತಿರ್ಗಾಡ್ಕೊಂಡು ನಮ್ಮ ಜೊತೆ ಜಪಾನ್ ಎಂಜಾಯ್ ಮಾಡ್ತಾ ಇದ್ದಾರೆ.
ಸೋಲೋ ಬಂದಿದ್ದಾರೆ, ಸೋಲೋ ಬಂದಿದ್ದಾರೆ actually.
Solo, eighty two years old uncle. ನಿಮ್ಮ your name uncle?
A K Babu.
A K Babu. ಎಂಬತ್ತೆರಡು ವರ್ಷ, ಫುಲ್ ಮಜಾ ಮಾಡ್ಕೊಂಡು ನಮ್ಮ ಜೊತೆ ಎಂಜಾಯ್ ಮಾಡ್ತಾ ಇದ್ದಾರೆ. ಮೂವತ್ತೇಳು ವರ್ಷ ಮಕ್ಳಿಗೆಲ್ಲ ಸ್ಕೂಲಲ್ಲಿ ಪಾಠ ಹೇಳ್ಕೊಟ್ರು. ಸ್ಕೂಲಲ್ಲಿ ಪಾಠ ಹೇಳ್ಕೊಟ್ಟಾದ್ಮೇಲೆ ಇವಾಗ ಜಪಾನ್ ತಿರ್ಗಾಡಕ್ ಬಂದವ್ರೆ ಅವ್ರ ಪೆನ್ಷನ್ ದುಡ್ಡಲ್ಲಿ. ನಮ್ ಹೆಂಗ ಅನಿಸ್ತೈತೆ?
ಯಾವುದೇ ಒಂದು ದೇಶ ಅಭಿವೃದ್ಧಿ ಆಗಿದೆ ಇಲ್ಲ ಅಂತ ನೋಡ್ಬೇಕಾದ್ರೆ ಅಲ್ಲಿ ರಸ್ತೆಗಳನ್ನು ನೋಡ್ಬೇಕಂತೆ. ನಾವು ಫ್ಲೈಟಿಂದ ಇಳಿತಿದಂಗೆ ರಸ್ತೆಗಳನ್ನು ನೋಡಿ ತುಂಬ ಖುಷಿಯಾಗೋಯ್ತು. ಇಲ್ಲಿ ಬಂದಮೇಲೆ ವ್ಯವಸ್ಥೆಗಳನ್ನು ನಮ್ಮ ಆಶಾ ಮತ್ತು ಕಿರಣ, ನಮ್ಮ ಪಾಲಿನ ಆಶಾ ಕಿರಣರಾಗಿ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ತುಂಬ ಖುಷಿಯಾಗಿದೆ. ಊಟ ಆಗಲಿ ತಿಂಡಿ ಆಗಲಿ ಇಲ್ಲಿ ಟ್ರೆಡಿಷನಲ್ ಫುಡ್ಡನ್ನು ನಮಗೆ ಇಷ್ಟ ಆಗೋ ರೀತಿಯಲ್ಲಿ ವ್ಯವಸ್ಥೆ ಮಾಡಿ ಕೊಡ್ತಾ ಇದ್ದಾರೆ. ತುಂಬ ಎಂಜಾಯ್ ಮಾಡ್ತಾ ಇದ್ದೀವಿ. ಮನುಷ್ಯನಿಗೆ ದುಡ್ಡು ಮಾತ್ರ ಮುಖ್ಯ ಅಲ್ಲ, ಆ ದುಡ್ಡನ್ನು ಖರ್ಚು ಮಾಡಿ ಈ ರೀತಿ ಕೋಶ ಓದಿ ದೇಶ ಸುತ್ತಿ ನಾವು ನಮ್ಮ ಬಾಳಿಗೆ ಒಂದು ಸಂತೋಷ ಕೊಟ್ಕೋಬೇಕು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಜಪಾನ್ ತುಂಬ ಚೆನ್ನಾಗಿದೆ. ನಮಗೆ ಒಂದು ದಿನದ ಟೂರಲ್ಲೇ ನಾವೇನು ದುಡ್ಡು ಕೊಟ್ಟಿದ್ದೀವಿ ಅದು ಬಂದ್ಬಿಡ್ತು ಅಂತ ಅನಿಸ್ತದೆ ನನಗೆ. ಊಟ ನಿಜವಾಗ್ಲೂ ಜಾಪನೀಸ್ ಫುಡ್ಡು ನೆನ್ನೆ ಮಧ್ಯಾಹ್ನ ತಗೊಂಡ್ವಿ, it was amazing. ಮತ್ತು ರೆಗ್ಯುಲರ್ ಫುಡ್ಡು ಅಷ್ಟೇ, ನಮ್ಮ ನಾರ್ತ್ ಇಂಡಿಯನ್ ರೆಸ್ಟೋರೆಂಟ್ಸ್ ಇದೆ, ಅಲ್ಲಿ ನಮಗೆ ಊಟ ಕೊಡಿಸಿದ್ದಾರೆ ಕಿರಣ್ ಆ್ಯಂಡ್ ಆಶಾ ಅವರು. ಪ್ಲಸ್ ಮಿಹಾರು ಮಿಹಾರಿಗೆ ನಾವು ತುಂಬ thanks ಹೇಳಬೇಕು. ಯಾಕೆಂತ ಹೇಳಿದ್ರೆ ಅವರು ಅರೇಂಜ್ ಮಾಡಿರೋದು ಫುಡ್ದೆಲ್ಲ ಗೈಡಾಗಿ.
ಗೈಡು. ನಮ್ಮ ಯಂಗ್ ಗ್ರೂಪ್ ಇದೆ, ಅವ್ರನ್ನ ಕೇಳೋಣ ಜಪಾನ್ ಹೇಗಿದೆ ಅಂತ.
ತುಂಬಾನೇ ಮುಂದೆ ಇದೆ, ಬೇರೆ ಪ್ಲಾನೆಟಲ್ಲಿ ಲಿವ್ ಮಾಡ್ತಾ ಇದ್ದಾರೆ ಅನ್ಬೋದು.
Next level. ಹಾಂ,
ಹಾಂ,
ಏನೇ ನೋಡಿದ್ರು ಹೊಸದೇ.
ahead of decades.
ತುಂಬ ಸೂಪರ್.
ಊಟ ಎಲ್ಲ ಇಷ್ಟ ಆಯ್ತಾ ನಿಮಗೆ? ಎಲ್ಲ ಜಾಗನೂ ನೋಡ್ತಾ ಇದ್ದೀರಾ?
Yes yes.
So travel ಮಾಡಬೇಕು ಅನ್ನೋರ್ಗೆ ಏನಂತೀರಾ ಜಪಾನ್ಗೆ?
ವೆಜಿಟೇರಿಯನ್ ವೆಜಿಟೇರಿಯನ್ ಫುಡ್ಗೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಬರ್ಬೋದು, ತಿರ್ಗಾಡ್ಬೋದು, ತಿನ್ಬೋದು.
ಖಂಡಿತ ಮಾಡ್ಬೋದು, ಕಣ್ಣು ಮುಚ್ಕೊಂಡ್ ಬರ್ಬೋದು.
ತುಂಬಾ ಚೆನ್ನಾಗಿದೆ food.
Okay, flying passport tours ಜೊತೆ ಬರೋಕ್ಕೆ ರೆಕಮೆಂಡ್ ಮಾಡ್ತೀರಾ?
Definitely hundred percent.
Definitely.
ಡೆಫಿನೆಟ್ಲಿನಾ?
Definitely yes.
So let's explore.
You feel like you are traveling with a family.
Oh super.
ಇಲ್ಲಿ ಕನ್ನಡದಲ್ಲೂ ಹೇಳ್ತಾರೆ, ಅರ್ಥ ಆಗದೆ ಹೋದ್ರೆ ಈಗೆಲ್ಲ ಹೀಗಾಗಿದೆ, ಇದು ಈ ತರ ಅಂತ. ಅದು ಬಹಳ ಇಷ್ಟ ಆಯ್ತು, ಚೆನ್ನಾಗಿದೆ.
ನಾವೀಗ ಒಂದು ಅಮೇಸಿಂಗ್ ಜಾಗಕ್ಕೆ ಬಂದಿದ್ದೀವಿ. ಯಾವ ಜಾಗ ಪುಟ್ಟಿ ಇದು?
Kinkakuji
ಕಿಂಕಾಕುಜಿ ಅಂತ. ಏನಿದೆ ಇಲ್ಲಿ? Golden temple, golden plated temple ಇದೆ ಅಂತೆ.
Golden Temple.
ಆ ಟೆಂಪಲ್ ನೋಡಕ್ ಹೋಗ್ತಾ ಇದೀವಿ. ಆಮೇಲೆ ಈ ಟೆಂಪಲ್ ಅಲ್ಲಿ ಏನೋ ದೇವಸ್ಥಾನ ಗೀವಸ್ಥಾನ ಅಲ್ಲ, ಟೀ ಸೆರೆಮನಿ ಮಾಡ್ತಿದ್ರಂತೆ. ನೋಡ್ಕೊಂಬರೋಣ ಗೋಲ್ಡನ್ ಟೆಂಪಲ್. ನೋಡಿ ಇಲ್ಲಿ ಟೆಂಪಲ್ ಇದೆ. ಒಂದು ಟೀ ಸೆರೆಮನಿ ಮಾಡಕ್ಕೆ ದೊಡ್ಡ ದೊಡ್ಡ ರಾಜರೆಲ್ಲ ಹೆಂಗೆ ಚಿನ್ನದಲ್ಲಿ ಕಟ್ಕೊಂಡವ್ರೆ ಗುರು ಒಂದು ಮನೇನ. ಸೊ ನೋಡ್ಕೊಂಬರೋಣ. ಎಷ್ಟು ಬಿಸಿಲಿದೆ ಅಂದ್ರೆ ಇಲ್ಲಿ ಎಲ್ಲ ಕಡೆನೂ ಈ ತರ ಹಾಕ್ಬಿಟ್ಟವ್ರೆ, ಬಿಸಿಲಿಗೆ ತಂಪಾಗ್ಲಿ ಅಂತ. ಒಂಥರ ಚೆನ್ನಾಗಿರುತ್ತೆ ಗುರು. ಅದು ಫಸ್ಟ್ ಎರಡು ಫ್ಲೋರ್ ನೋಡ್ತಾ ಇದೀರಲ್ಲ ಮೇಲ್ಗಡೆ, ಅದು ಗೋಲ್ಡ್ ಪ್ಲೇಟೆಡ್ ಅಂತೆ ಕಂಪ್ಲೀಟು. ಕೆಳಗಡೆ ಮರುದಿನ ಮಾಡಿರೋದು.
ನಮ್ ಕಡೆ ಕಾಫಿ ಮನೆ ಮತ್ತೆ ಕಾಫಿ ಅಂಗಡಿಗಳಿಗೆ ಹೋಗ್ತೀವಲ್ಲ, ಇಲ್ಲಿ ಟೀ ಸೆರೆಮನಿ ಮತ್ತೆ ಟೀನ ಎಷ್ಟು ವ್ಯಾಲ್ಯೂ ಕೊಡ್ತಾರೆ ಅಂತ ಹೇಳಿದ್ರೆ, ನೀವು ನೋಡ್ತಾ ಇದ್ರಲ್ಲ ಗೋಲ್ಡ್ ಪ್ಲೇಟೆಡ್ ಗುರು ಟೀ ಕುಡಿಯಕ್ಕೆ ಮಾಡ್ಕೊಂಡಿರೋದು ಪೆವಿಲಿಯನ್, ಗೋಲ್ಡ್ ಪ್ಲೇಟೆಡ್ ಪೆವಿಲಿಯನ್.
ಆಮೇಲೆ ಇದು ಯಾರ್ದೋ ಪ್ರೈವೇಟ್ ಪ್ರಾಪರ್ಟಿ, ಅವ್ರವ್ರ ಫ್ಯಾಮಿಲಿಯವ್ರು ಕೊಡ್ದಲೆ ಇದನ್ನ ಗೌರ್ಮೆಂಟ್ ಅವ್ರು ಕೊಟ್ಟವ್ರು ಈ ಪ್ರಾಪರ್ಟಿನ. ಅವ್ರ ಹೆಸರು ಇನ್ನೂ ಉಳ್ಕೊಂಡಿದೆ. ಆರ್ನೂರ ವರ್ಷದ ಹಳೆಯ ಪೈಂಟ್ರಿ ಅಂತ ಇದು. ಒಳ್ಳೆ ಪಗೋಡ ಶೇಪಲ್ಲಿ ಇದೆ ನೋಡಿ. ಆರ್ನೂರು ವರ್ಷದಿಂದ ಇದೆ ಈ ಪೈಂಟ್ರಿ.
Five fifty by max ಹೊರಡ್ಬೇಕು, ನೈನ್ ಫಿಫ್ಟಿ ಫೈವ್ಗೆ ನಮ್ ಫ್ಲೈಟ್ ಇದೆ. ಸೊ ಬೆಟರ್ ಇವಾಗಲೆಲ್ಲ ಪ್ಯಾಕ್ ಮಾಡ್ಕೊಂಬೇಡಿ, ಪ್ಯಾಕ್ ಮಾಡ್ಕೊಂಡು ಎತ್ಕೊಂಡು ರೆಡಿ ಆಗಿರಿ. ಸೊ ನಾನು ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ರಿಗಾರ್ಡಿಂಗ್ ಅವರ್ ಮಿಹಾರು, ನಮ್ಗೆ ಮಿಹಾರು ಸಿಕ್ಕಿದ್ ತುಂಬಾ ಅಂದ್ರೆ ತುಂಬಾನೇ ಲಕ್ಕಿ. Because ನಾವು ನಾನು ಕಿರಣ್ ಎಷ್ಟೊಂದು ಗೈಡ್ಸ್ ಜೊತೆ ನಾವು ವರ್ಕ್ ಮಾಡಿದೀವಿ, ಇಷ್ಟು ಟ್ರಿಪ್ ಆರ್ಗನೈಸ್ ಮಾಡಿದೀವಿ. One of the best, the best, the best guide ಅಂತ ಹೇಳ್ಬೇಕು Miharu. You are the best and you are a very strong lady. And thank you, thank you for supporting us. ಅವ್ರ ಪೇಷನ್ಸ್ ಲೆವೆಲ್ ಆಗಿರ್ಬೋದು ಅಥವಾ ಒಂದೊಂದು ಇನ್ಫಾರ್ಮೇಶನ್ ಹೇಳಕ್ ಹೇಳ್ಬೋದಾ, ಇದು ಯಾರಿಗ್ ಇಷ್ಟ ಇದೆಯೋ ಕೇಳಿಸ್ಕೊಳಕ್ಕೆ ಇಷ್ಟ ಇಲ್ವೋ ಅವ್ರಿಗೆ ಏನು ತಲೆ ಕೆಡ್ಸ್ಕೊಂಡ್ರೆ ಎಲ್ಲ ಇನ್ಫಾರ್ಮೇಶನ್ ನಮ್ ಅವ್ರ ದೇಶದ ಬಗ್ಗೆ ಹೇಳ್ಕೊಳೋದಾಗ್ಲಿ ನಮ್ಗೆ ಅರ್ಥ ಆಗ್ಬೇಕು ಅಂತ ಎಲ್ಲ ಹೇಳಿದ್ದಾರೆ. So a big round of applause for Miharu Katsume. Thank you Miharu. And at the same time ನಮ್ಮ ಹ್ಯಾಂಡ್ಸಮ್ ಡ್ರೈವರ್ ಅಪ್ಪ, ಹ್ಯಾಂಡ್ಸಮ್ ಡ್ರೈವರ್ಗೆ ಸೊ
ಟೈಮ್ ಈಗ ಬೆಳಗಿನ ಜಾವ ಐದು ಗಂಟೆ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ವಾಪಸ್ಸು ಬೆಂಗಳೂರಿಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ರೆಲ್ಲ ಪ್ಯಾಕ್ ಮಾಡಿಕೊಂಡು the last day airport ಹೊರಡ್ತಾ ಇದಾರೆ. ಇವಾಗ ಒಸಾಕಾಯಿಂದ ಬೆಂಗಳೂರಿಗೆ ಬಸ್ಸು ರೆಡಿಯಾಗಿದೆ, ಎಲ್ಲರೂ ಪ್ಯಾಕು ಮಾಡಿಕೊಂಡು ರೆಡಿಯಾಗಿದ್ದಾರೆ. ಬಾಯ್ ಬಾಯ್.
ಜಪಾನ್ ಬಿಟ್ಟು ಹೋಗಕ್ಕೆಲ್ಲ ಸರ್, ನಿಮ್ ಬಿಟ್ಟು ಹೋಗಕ್ ಬೇಜಾರಾಗ್ತಿದೆ.
ನಂಬಿಟ್ಟು ಹೋಗಕ್ಕೆ ಬೇಜಾರಾಗ್ತಾ ಇದೆಯಾ?
ದಿನ ನಮ್ಗೆ ಹೇಗಾಯ್ತು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಿನ್ನೆ ಬಂದಂಗಿದೆ ನಮ್ಗೆ ಎಲ್ಲ.
Bye bye then, take care, take care.
Bye bye.
ತುಂಬಾ ಖುಷಿ ಆಯ್ತು, ಎಲ್ಲರನ್ನು ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು. Hope everyone had a very nice trip and bye bye, sayonara.